ಸಂಕಟನಾಶನ ಸ್ತೋತ್ರವು ಎಲ್ಲ ರೀತಿಯ ಸಮಸ್ಯೆಗಳನ್ನು, ದುಃಖಗಳನ್ನು ನಾಶ ಮಾಡುವಂತಹ ಸ್ತೋತ್ರವಾಗಿದೆ. ಸಂಕಟ ಎಂದರೆ ಸಮಸ್ಯೆ, ನಾಶನ ಎಂದರೆ ನಿವಾರಣೆ. ಈ ಸ್ತೋತ್ರವನ್ನು ನಾರದ ಪುರಾಣದಲ್ಲಿ ನಾರದರು ಗಣೇಶನನ್ನು ಸಂಕಟನಾಶನ ಗಣಪತಿ ಸ್ತೋತ್ರದಿಂದ ಪೂಜಿಸುವುದರಿಂದ ಎಲ್ಲ ಸಮಸ್ಯೆಗಳು, ಭಯಗಳು ದೂರವಾಗುತ್ತವೆ ಎಂದು ವಿವರಿಸುತ್ತಾರೆ. ಈ ಒಂದು ಸ್ತೋತ್ರವು ಗಣೇಶನನ್ನು ತನ್ನ ಹನ್ನೆರಡು ಹೆಸರುಗಳೊಂದಿಗೆ ಪ್ರಾರ್ಥನೆ ಮಾಡುವುದಾಗಿದೆ. ಎಲ್ಲ ಸಮಸ್ಯೆಗಳನ್ನು, ಭಯಗಳನ್ನು ತೆಗೆದುಹಾಕಲು ಈ ಒಂದು ಸ್ತೋತ್ರವನ್ನು ಭಕ್ತಿಯಿಂದ ಜಪಿಸಿ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥ ಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ದ್ವಾದಶೈತಾನಿ ನಮಾನಿ ತ್ರಿಸಂಧ್ಯಂ ಯಃ ಪಠೇ ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರಾನ್, ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇತ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸೈಃ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನ ನಾತ್ರ ಸಂಶಯಃ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಗಣೇಶಸ್ಯ ಪ್ರಸಾದತಃ. ಇತಿ ಶ್ರೀ ನಾರದಪುರಾಣೇ ಸಂಕಷ್ಟನಾಶನ ಗಣೇಶ ಸ್ತೋತ್ರಂ ಪರಿಪೂರ್ಣ. ಸಂಕಷ್ಟನಾಶನ ಗಣೇಶ ಸ್ತೋತ್ರದ ಅರ್ಥವನ್ನು ಈಗ ತಿಳಿದುಕೊಳ್ಳೋಣ. ಪ್ರಣಮ್ಯ ಶಿರಸಾ ದೇವಂ ಗೌರಿಪುತ್ರಂ ವಿನಾಯಕಂ ಭಕ್ತವಾಸಂ ಸ್ಮರೇ ನಿತ್ಯಂ ಆಯುರ್ಕಾಮಾರ್ಥ ಸಿದ್ಧಯೇ. ಇದರ ಅರ್ಥ ಹೀಗಿದೆ: ನಾನು ನಿನಗೆ ನಮಸ್ಕರಿಸುತ್ತೇನೆ, ಪಾರ್ವತಿ ದೇವಿಯ ಪುತ್ರನಾದ ಓ ಗಣೇಶನೇ, ತನ್ನ ಭಕ್ತರ ಹೃದಯದಲ್ಲಿ ಯಾವಾಗಲೂ ವಾಸಿಸುವವನು, ಯಾವಾಗಲೂ ಸ್ಮರಿಸಲ್ಪಡಬೇಕಾದವನು. ಓ ದೇವರೇ, ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಆಸೆಗಳನ್ನು ದಯಪಾಲಿಸುವವನು ಗಣೇಶ ದೇವರೇ, ನಿನಗೆ ನಾನು ನಮಸ್ಕರಿಸುತ್ತೇನೆ. ಎರಡನೆಯದು, ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಗಣೇಶನೇ ಮೊದಲು, ಅವನನ್ನು ವಕ್ರತುಂಡ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಎರಡನೆಯದಾಗಿ ಏಕದಂತ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಮೂರನೆಯದಾಗಿ ಕೆಂಪು ಬಣ್ಣದ ಕಪ್ಪು ಕಣ್ಣುಗಳನ್ನು ಹೊಂದಿರುವವನು ಮತ್ತು ಮುಂದೆ ಗಜವಕ್ತ್ರ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ, ಆನೆಯ ಮುಖವನ್ನು ಹೊಂದಿರುವವನು. ಇದು ಗಣೇಶನ ವರ್ಣನೆಯ ಜೊತೆಗೆ ಬುದ್ಧಿವಂತಿಕೆ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಮುಂದಿನ ಮೂರನೆಯ ಒಂದು ಸ್ತೋತ್ರದ ಸಾಲುಗಳು: ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ. ಇದರ ಅರ್ಥ, ಐದನೆಯದಾಗಿ ನಾನು ನಿನ್ನನ್ನು ಲಂಬೋದರ ಅಂದರೆ ದೊಡ್ಡ ಹೊಟ್ಟೆಯನ್ನು ಹೊಂದಿರುವವನು ಮತ್ತು ಆರನೆಯದಾಗಿ ಶತ್ರುಗಳ ಮೇಲೆ ಕ್ರೂರವಾಗಿ ವರ್ತಿಸುವವನೇ ಅಂದರೆ ವಿಕಟ ಎಂದು ಭಾವಿಸುತ್ತೇನೆ. ಏಳನೆಯದಾಗಿ ಎಲ್ಲ ಅಡೆತಡೆಗಳನ್ನು ನಿವಾರಿಸುವವನೇ ಅಂದರೆ ವಿಘ್ನರಾಜೇಂದ್ರನೇ. ಎಂಟನೆಯದಾಗಿ ಹೊಗೆಯ ಬಣ್ಣವನ್ನು ಹೊಂದಿರುವವನೇ ಅಂದರೆ ಧೂಮ್ರವರ್ಣಂ ಎಂದು ಭಾವಿಸುತ್ತೇನೆ.
ಈಗ ನಾಲ್ಕನೇ ಸಾಲುಗಳ ಸ್ತೋತ್ರ. ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ಇದರ ಅರ್ಥ, ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿರುವವನಾಗಿ ಒಂಬತ್ತನೆಯವನು ಫಲಚಂದ್ರ ಬಾಲಚಂದ್ರ, ಸರ್ವೋಚ್ಚ ನಾಯಕನಾಗಿ ಹತ್ತನೆಯವನು ವಿನಾಯಕ, ಹನ್ನೊಂದನೆಯವನು ಗಣಗಳ ಮುಖ್ಯಸ್ಥನಾಗಿ ಗಣಪತಿ ಮತ್ತು ಆನೆಯ ತಲೆಯನ್ನು ಹೊಂದಿರುವವನಾಗಿ ಹನ್ನೆರಡನೆಯವನಾಗಿದ್ದಾನೆ ಗಜಾನನ. ಐದನೇ ಸ್ತೋತ್ರದ ಸಾಲುಗಳು. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ಗಣೇಶನ ಈ ಹನ್ನೆರಡು ನಾಮಗಳನ್ನು ದಿನಕ್ಕೆ ಮೂರು ಬಾರಿ, ಅಂದರೆ ಪ್ರಾತಃ ಸಂಧ್ಯಾ, ಮಾಧ್ಯಾಹ್ನಿಕ ಸಂಧ್ಯಾ, ಸಾಯಂಕಾಲ ಸಂಧ್ಯಾ ಪಠಿಸುವವರು ಜೀವನದ ಅಡೆತಡೆಗಳ ಭಯವನ್ನು ಅವರು ಹೊಂದಿರುವುದಿಲ್ಲ. ಹಾಗೆ ಅವರ ಎಲ್ಲ ಸಾಧನೆಗಳಿಗೆ ಗಣೇಶನ ಆಶೀರ್ವಾದ ಲಭಿಸುತ್ತದೆ. ಆರನೆಯ ಸಾಲುಗಳು ಹೀಗಿವೆ. ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರಾನ್, ಮೋಕ್ಷಾರ್ಥಿ ಲಭತೆ ಗತಿಂ. ಇದರ ಅರ್ಥ ಹೀಗಿದೆ. ವಿದ್ಯೆ ಜ್ಞಾನವನ್ನು ಬಯಸುವವರು ಜ್ಞಾನವನ್ನು ಪಡೆಯುತ್ತಾರೆ. ಧನವನ್ನು ಗಳಿಸಲು ಬಯಸುವವರು ಸಂಪತ್ತನ್ನು ಬಯಸುತ್ತಾರೆ. ಮಗುವನ್ನು ಬಯಸುವವರು ಸಂತಾನ ಭಾಗ್ಯವನ್ನು ಪಡೆಯುತ್ತಾರೆ ಮತ್ತು ಮೋಕ್ಷವನ್ನು ಬಯಸುವವರಿಗೆ ಮೋಕ್ಷ ದೊರೆಯುತ್ತದೆ. ಏಳನೆಯ ಸಾಲನ್ನು ನೋಡೋಣ. ಜಪೇತ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸ್ಯೈ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಇದರ ಅರ್ಥ ಹೀಗಿದೆ. ಈ ಸ್ತೋತ್ರವನ್ನು ಜಪಿಸುವುದರಿಂದ, ಧ್ಯಾನ ಮಾಡುವುದರಿಂದ ಸಿಗುವ ಫಲಿತಾಂಶಗಳು ಆರು ತಿಂಗಳಲ್ಲಿ ಅವರ ಇಚ್ಛೆಗಳು ಫಲ ನೀಡುತ್ತವೆ. ಒಂದು ವರ್ಷದೊಳಗೆ ಎಲ್ಲ ಅಪೇಕ್ಷಿತ ಆಕಾಂಕ್ಷೆಗಳು ನಿಸ್ಸಂದೇಹವಾಗಿ ಈಡೇರುತ್ತವೆ. ಎಂಟನೆಯ ಸಾಲು. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಗಣೇಶಸ್ಯ ಪ್ರಸಾದತಃ.
ಇದರ ಅರ್ಥ ಹೀಗಿದೆ. ಈ ಒಂದು ಸ್ತೋತ್ರವನ್ನು ಬರೆದು ಎಂಟು ಜನ ಜ್ಞಾನಿಗಳಿಗೆ ಅರ್ಪಿಸುವವರಿಗೆ ಗಣೇಶನ ಕೃಪೆಯಿಂದ ಅಪಾರ ಜ್ಞಾನ ದೊರೆಯುತ್ತದೆ. ಇತಿ ಶ್ರೀ ನಾರದ ಪುರಾಣೇ ಸಂಕಟನಾಶನ ಗಣಪತಿ ಸ್ತೋತ್ರಂ ಸಂಪೂರ್ಣಂ. ಶ್ರೀ ನಾರದ ಪುರಾಣದಲ್ಲಿರುವ ಸಂಕಟನಾಶನ ಗಣೇಶ ಸ್ತೋತ್ರವು ಹೀಗೆ ಕೊನೆಗೊಳ್ಳುತ್ತದೆ. ಸಂಕಟನಾಶ ಗಣೇಶ ಸ್ತೋತ್ರವು ಜೀವನದಲ್ಲಿ ದುಃಖಗಳು, ಅಡೆತಡೆಗಳು, ಎಲ್ಲ ರೀತಿಯ ಆಸೆಗಳನ್ನು ನಾವು ಈಡೇರಿಸಿಕೊಳ್ಳಲು ಇದು ಒಂದು ಶಕ್ತಿಶಾಲಿ ಸ್ತೋತ್ರವಾಗಿದೆ. ಇದನ್ನು ಸರಳ ರೀತಿಯಲ್ಲಿ ರಚಿಸಲಾಗಿದೆ ಮತ್ತು ಗಣೇಶನ ಹನ್ನೆರಡು ದೈವಿಕ ನಾಮಗಳ ಮೇಲೆ ಇದನ್ನು ಕೇಂದ್ರೀಕರಿಸುತ್ತದೆ. ಅದು ಅವನ ನೋಟ ಮತ್ತು ಮಹತ್ವವನ್ನು ವಿವರಿಸುತ್ತದೆ. ಈ ಒಂದು ಸ್ತೋತ್ರವನ್ನು ಭಕ್ತಿಯಿಂದ ಧ್ಯಾನಿಸಿ ಪಠಿಸುವುದರಿಂದ ಎಲ್ಲ ಅಡೆತಡೆಗಳು ಕೂಡ ದೂರವಾಗುತ್ತವೆ. ನಮ್ಮೆಲ್ಲ ಆಸೆಗಳು ಕೂಡ ಗಣೇಶನ ಆಶೀರ್ವಾದದಿಂದ ಈಡೇರುತ್ತವೆ. ಶಕ್ತಿಶಾಲಿಯಾದಂಥ ಸಂಕಟನಾಶನ ಗಣೇಶ ಸ್ತೋತ್ರವನ್ನು ನೀವೆಲ್ಲರೂ ಕೂಡ ಭಕ್ತಿಯಿಂದ ಪಠಿಸಿ ಧ್ಯಾನಿಸುತ್ತೀರಾ ಎಂದು ನಾನು ಭಾವಿಸಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಗಣೇಶನ ಸಂಕಟನಾಶ ಸ್ತೋತ್ರವನ್ನು ಕೇಳಿದ್ದೀರೋ, ಧ್ಯಾನಿಸಿದ್ದೀರೋ, ಎಲ್ಲರಿಗೂ ಗಣೇಶ ಆಶೀರ್ವದಿಸಲಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇಂತಹ ಭಕ್ತಿಪೂರ್ವಕ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ. ಜೈ ಗಣೇಶ.